ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿಯ ಬಿಳಿ ಬಣ್ಣ ದತ್ತನ ಮುಂದೆ ರಿವೀಲ್ ಆಗ್ತದೆ. ಹಾಗಿದ್ರೆ ದತ್ತಾಬಾಯಿ ದೃಷ್ಟಿಯ ನಿಜ ಬಣ್ಣ ನೋಡಿದ್ದೆ ಶಾಕ್ ಆಗಿಬಿಟ್ರು. ಹಾಗಿದ್ರೆ ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಇಲ್ಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತಾಬಾಯಿನ ಹಳೆಯ ಪ್ರೀತಿಯ ಕತೆ ದೃಷ್ಟಿ ಮುಂದೆ ಏನು ತೆರೆದುಕೋತು, ಆದರೆ ದೃಷ್ಟಿಗೆ ಇನ್ನೂ ಕೂಡ ಗೊತ್ತಿಲ್ಲ ಅದು ತನ್ನ ಅಕ್ಕನೇ ಅಂತ. ಅಲ್ಲಿ ಸೀಮಾ ಆಗಿ ದತ್ತನಿಗೆ ಮೋಸ ಮಾಡಿರೋದು ಬೇರೆ ಯಾರೂ ಅಲ್ಲ, ದೃಷ್ಟಿಯ ಅಕ್ಕ ರೂಪಾನೇ. ಆದರೆ ಅದು ತನ್ನ ಅಕ್ಕ ಅನ್ನೋ ಒಂದು ಸತ್ಯನೇ ತಿಳಿದೆ ತನ್ನ ಅಕ್ಕ ಬಳ್ಳಾರಿಲಿದ್ದಾಳೆ, ಆಕೆಯನ್ನ ಹುಡುಕ್ಬೇಕು ಅಂತ ಹೇಳಿ ದೃಷ್ಟಿ ಪ್ರಯತ್ನ ಮಾಡ್ತಿದ್ದಾಳೆ ಅನ್ನೋ ವಿಷಯವನ್ನ ದತ್ತಂಗೆ ಹೇಳ್ತಾಳೆ. ಹಾಗಾಗಿ ದತ್ತ ತಾನು ತನ್ನ ಅವಳ ಅಕ್ಕವನ್ನ ಹುಡ್ಕೊಡ್ತೀನಿ, ಫೋಟೋ ಗೀಟೋ ಇದ್ರೆ ತಂದು ಕೊಡು ದೃಷ್ಟಿ ಅಂದಾಗ ಖಂಡಿತವಾಗ್ಲು ದತ್ತಾಬಾಯಿ ನನ್ನ ಅಕ್ಕನ ಹುಡ್ಕೊಡ್ತಾರೆ ಅಂತ ಇನ್ನಿಲ್ಲದ ಉತ್ಸಾಹದಲ್ಲಿ ಫೋಟೋನ ತಗೊಂಡ್ ಬರ್ತಾಳೆ. ಆದ್ರೆ ಇತ್ತ ಕಡೆ ಆಲ್ರೆಡಿ ಶರು ಒಂದು ಮಗದೊಂದು ಪ್ಲಾನ್ ಮಾಡಿದಾಳೆ. ಇಂಪನನ ದತ್ತನ ಹತ್ರ ಮಾಡಬೇಕು, ದತ್ತನಿಗೆ ಹತ್ರ ಆಗ್ತಿದ್ದಾಗೆ ಇಂಪನ ಮತ್ತೆ ಅವಳು ಲವರ್ ತಿಲಕ್ ಇಬ್ರು ಕೂಡ ಓಡಿ ಹೋಗ್ಬೇಕು. ಅದರ ಮುಖಾಂತರ ಮತ್ತೆ ದತ್ತನ ನಂಬಿಕೆಗೆ ಪ್ರೀತಿಗೆ ಮೋಸ ಆಗ್ಬೇಕು. ಆಗ ದತ್ತ ನಿಜವಾಗ್ಲೂ ಕೂಡ ಕುಸ್ತು ಹೋಗ್ತಾನೆ, ಅದನ್ನ ನಾನು ನೋಡ್ಬೇಕು, ಆಗ ಮಾತ್ರ ನಾನು ಅನ್ಕೊಂಡಾಗೆ ಆಗೋದು ಅಂತ ಹೇಳಿ ಇಂಪನಾನ ಇಲ್ಲಿ ದತ್ತನ ಮುಂದೆ ಬಿಟ್ಟಿದ್ದಾಳೆ. ಈ ಕಡೆ ಇಂಪನ ಕೂಡ ನಾನೇ ಅಡುಗೆ ಮಾಡಿ ತಂದಿದ್ದೀನಿ ಅಂತ ದತ್ತನ ಮುಂದೆ ಹೋಗಿ ನಿಂತ್ಕೊಂಡ್ರೆ ಈ ಕಡೆ ದತ್ತ ಅಂತೂ ಯಾವುದೇ ರೀತಿಲೂ ರಿಯಾಕ್ಟ್ ಮಾಡ್ತಿಲ್ಲ. ಇಂಪನ ಮೇಲೆ ಕೋಪನೆ ಮಾಡ್ಕೊಂಡಿದ್ದಾರೆ. ಈ ಕಡೆ ಶರುಗ್ ಅನ್ನಿಸ್ತದೆ ಖಂಡಿತವಾಗ್ಲೂ ಇಂಪನ ಅವನಿಗೋಸ್ಕರ ಅಡುಗೆ ಮಾಡ್ದಾಳೆ ಅಂತ ಗೊತ್ತಾದ್ರೆ ಖಂಡಿತ ಕನ್ಸನ್ ತೋರ್ತಾನೆ. ಆ ಒಂದು ಕನ್ಸನ್ ಕಾಳಜಿನೇ ಮುಂದೆ ಪ್ರೀತಿ ಆಗುತ್ತೆ. ಇದೇ ರೀತಿ ಕ್ಲೋಸ್ ಆದ್ರೆ ಖಂಡಿತವಾಗ್ಲೂ ಅವನಿಗೆ ಇಂಪನ ಮೇಲೆ ಮನಸ್ಸಾಗುತ್ತೆ. ನಂತರ ಅವಳು ತಿಲಕ್ ಜೊತೆ ಓಡಿ ಹೋದ್ರೆ ನನ್ನ ಕೆಲಸ ವರ್ಕೌಟ್ ಆಗುತ್ತೆ, ಮಗದೊಮ್ಮೆ ಅವನಿಗೆ ಚೂರಿ ಹಾಕ್ದಾಗೆ ಆಗತ್ತೆ, ಹೃದಯಕ್ಕೆ ಪ್ರೀತಿಗೆ ನಂಬಿಕೆಗೆ ಮಗದೊಮ್ಮೆ ಮೋಸ ಆಗತ್ತೆ ಅಂತ ಶರು ಅನ್ಕೋತಾ ಇದ್ರೆ ಅಲ್ಲಿಗೆ ದೃಷ್ಟಿ ಫೋಟೋ ತಗೊಂಡ್ ಬರ್ತಾಳೆ. ದತ್ತಾಬಾಯಿ ಕೇಳಿದ್ದಾರೆ, ಸಾವುಕಾರಿಗೆ ಫೋಟೋ ಕೊಟ್ರೆ ನನ್ನ ಅಕ್ಕ ಹುಡ್ಕೊಡ್ತಾರೆ ಅಂತ. ಫೋಟೋ ಕೊಟ್ರೆ ಒಂದು ದೊಡ್ಡ ಸುನಾಮಿ ಸುಂಟರ ಗಾಳಿನ ಎದ್ದು ಬಿಡುತ್ತೆ. ಆದ್ರೆ ಇನ್ನೂ ಕೂಡ ಗೊತ್ತಿಲ್ಲ ದೃಷ್ಟಿಗೆ ದತ್ತಾಬಾಯಿಗೆ ಮೋಸ ಮಾಡಿರೋದು ತನ್ನ ಅಕ್ಕ ಸಿ ರೂಪಾನೇ ಅನ್ನೋದು, ಸೀಮಾ ರೂಪ ಇಬ್ರು ಕೂಡ ಒಂದೇ ಅನ್ನೋದು. ನಂತರ ಈ ಕಡೆ ಶರು ಹತ್ರ ಬರ್ತದಾಗೆ ಎಲ್ಗೆ ಹೋಗ್ತಿದ್ದೀರ ದೃಷ್ಟಿ, ಇಲ್ಲ ನಿಂತ್ಕೋ, ಅಲ್ಲಿ ಒಳಗಡೆ ದತ್ತಾಬಾಯಿ ಇಂಪನ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಅದು ದತ್ತಾಬಾಯಿ ಕರೆದಿದ್ರು ಅಂತ ಹೇಳ್ತಾಳೆ. ಏನಕ್ಕೆ ಕೈಯಲ್ಲಿರೋದೇನು ಅಂದಾಗ ಅದು ಅದು ದತ್ತಾಬಾಯಿ ಇದನ್ನ ಕೊಡಿ ಕೊಡು ತಂದು ಕೊಡು ಅಂತ ಹೇಳಿದ್ರು, ಅದಕ್ಕೆ ಕೊಡ್ಲಿಕ್ಕೆ ಬಂದೆ ಅಂತ ಹೇಳಿದಾಗ ಹೌದಾ ಸರಿ ಆಯ್ತು ನನ್ನ ಕೈಗೆ ಕೊಡು ಅಂತಾರೆ. ಇಲ್ಲ ನಾನು ದತ್ತಾಬಾಯಿಗೆ ಕೊಡ್ತೀನಿ ಅಂತ ಹೇಳ್ತಿದ್ದಾಳೆ ಇಲ್ಲಿ ದೃಷ್ಟಿ. ಹೌದು, ಯಾವಾಗಲೂ ನೇತ್ರ ಯಾಕೆ ಇವಳ ಮೇಲೆ ಕೋಪ ಮಾಡ್ಕೋತಾಳೆ ಅಂದರೆ ಖಂಡಿತ ಇವಾಗ ಗೊತ್ತಾಗ್ತಿದೆ, ನನಗೆ ಕೊಡಲ್ಲ ಅಂತ ಅಂತ ಹೇಳಿ ತಿರುಗಿಸ್ ಮಾತಾಡ್ತಿಲ್ಲಲ್ಲ ಇವಳು, ಇವಳಿಗೆ ಎಷ್ಟು ಇರಬೇಕು ಅಂತ ಶರು ಕೂಡ ಫುಲ್ ಕೋಪ ಮಾಡ್ಕೋತಿದ್ದಾರೆ. ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ದೃಷ್ಟಿ ಕೊಡಲ್ಲ ಅನ್ನೋದು ಗೊತ್ತಾಗ್ತಿದ್ದಾಗೆ ಶರೂನೇ ಅದನ್ನು ಕಿತ್ಕೊಂಡ್ಬಿಡ್ತಾರೆ. ಇನ್ನು ಯಾವುದೇ ಕಾರಣಕ್ಕೂ ಈ ರೀತಿ ಹಿಗ್ಗಾಮುಗ್ಗ ಸುಮ್ಮನೆ ಒಳಗಡೆ ಹೋಗ್ಬಿಡಬಾರ್ದು.
ಪರ್ಮಿಷನ್ ತಗೊಂಡು ಹೋಗಬೇಕು, ಈಗ ಮೊದಲು ಹೋಗು. ಅಲ್ಲಿ ದತ್ತ ಅವನ ಪರ್ಸ್ನಲ್ ಆಗಿ ಇಂಪನ ಜೊತೆ ಮಾತನಾಡ್ತಿದ್ದಾನೆ. ಇವಾಗ ನೀನು ಯಾವುದೇ ಕಾರಣಕ್ಕೂ ಕೂಡ ಒಳಗಡೆ ಹೋಗೋ ಹಾಗಿಲ್ಲ, ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳಿ ಇಲ್ಲಿ ದೃಷ್ಟಿನ ಕಳಿಸ್ಬಿಡ್ತಾರೆ. ದೃಷ್ಟಿಗೆ ತುಂಬ ಬೇಜಾರಾಗುತ್ತೆ. ಫೋಟೋ ಕೂಡ ಕಿತ್ಕೊಂಡ್ಬಿಟ್ರು. ಆ ಫೋಟೋ ನೋಡಿದ್ರೆ ಶರುಗೆ ಗೊತ್ತಾಗ್ಬಿಡ್ತಿತ್ತು, because ಆ ಶರುನೇ ಅಲ್ಲೂ ಕೂಡ ದತ್ತನ ಪ್ರೀತಿಗೆ ಚೂರಿ ಹಾಕಿರೋದು ಅದು ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಜೊತೆಗೆ ಇಲ್ಲಿ ಶರು ಫೋಟೋ ನೋಡಲೇ ಇಲ್ಲ. ಜಸ್ಟ್ ಅವಳು ದತ್ತ ಮತ್ತು ಇಂಪನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾಳೆ. ಫೋಟೋನ ಒಮ್ಮೆ ತಿರುಗಿಸಿದ್ರೆ ಅದು ಸೀಮಾನೇ ಅನ್ನೋ ಸತ್ಯ ಇಲ್ಲಿ ಗೊತ್ತಾಗ್ಬಿಡ್ತಿತ್ತು ಶರುಗೆ. ತದನಂತರ ಆ ಕಡೆ ಇಂಪನಾನ ದತ್ತಾಬಾಯಿ ಜೊತೆ ನೋಡಿ ಉರ್ತೋಗ್ಬಿಡ್ತಿದ್ದಾನೆ ತಿಲಕ್. ಅವನಿಗೆ ಸಹಿಸ್ಕೊಳಕ್ ಆಗ್ತಿಲ್ಲ. ಏನೋ ಅನ್ಕೊಂಡ್ರೆ ಏನೋ ಆಗ್ತಿದೆ, ಒಂದು ಕ್ಷಣಕ್ಕೂ ಅವರಿಬ್ರು ಮಾತಾಡೋದನ್ನ ನನ್ನಿಂದ ಸಹಿಸ್ಕೊಳಕ್ ಆಗ್ತಿಲ್ವಲ್ಲ, ಏನು ಮಾಡಲಿ ಏನು ಮಾಡಲಿ ಅಂತ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡ್ತಿದ್ದಾರೆ. ಅಷ್ಟರಲ್ಲಿ ಸೈಲೆಂಟ್ ಬರ್ತಾರೆ. ತಿಲಕ್ನ ನೋಡಿ ಫುಲ್ ಅನುಮಾನ ಬಂದ್ಬಿಡುತ್ತೆ. ಹಾಗಾಗಿ ಬಜರಂಗಿನೂ ಕೂಡ ಕರ್ಕೊಂಡು ಬರ್ತಾರೆ. ನೋಡು ಬಜರಂಗಿ ಅಲ್ಲಿ ಅಂತ ಬಜರಂಗಿ ಕೂಡ ನೋಡ್ತಾರೆ. ಫುಲ್ ಯೋಚನೆ ಮಾಡ್ತಾ ಆ ಕಡೆ ಈ ಕಡೆ ಸೀರಿಯಸ್ ಆಗಿ ಓಡಾಡ್ತಿರೋದು, ತಲೆ ಕೆಡಿಸ್ಕೊಂಡಿರೋದು ಬಜರಂಗಿ ಕೂಡ ಕಾಣಿಸುತ್ತೆ. ಏನದು ಆ ಕಡೆ ಈ ಕಡೆ ಓಡಾಡ್ತಿರೋದು ಬಿಟ್ರೆ ಏನಿದೆ ಅಂದಾಗ ನನ್ಗೆ ಯಾಕೋ ಅವನ ಮೇಲೆ ಅನುಮಾನ, ಅವ್ನು ಯಾರು ಹೇಳು ಅಂದಾಗ ಇಂಪನ ಬಾಡಿಗಾರ್ಡ್, ಅದ್ರಲ್ಲಿ ಏನಿದೆ ನಮಗೆ ಅವನ ಮೇಲೆ ನಂಬಿಕೆ ಇದೆ, ಸುಮ್ಮನೆ ಏನೇನೋ ಮಾತಾಡ್ಬೇಡ ಅಂದಾಗ ಅವ್ನು ಯಾವಾಗಲೂ ಕೂಡ ಮುಖನ ಗಂಟು ಹಾಕೊಂಡಂಗೆ ಇರ್ತಾನೆ ಅಂತ ಹೇಳಿದ್ರೆ ನನ್ನ ಬಗ್ಗೆನೇ ಹೇಳ್ತಿರುವ ಹಾಗಿದೆ ನೀನು ಅಂತ ಬಜರಂಗಿ ಕೇಳ್ತಾರೆ. ಹೌದು ನಿನ್ ಥರನೇ ಅವನು, ಆದರೆ ನೀನು ನನ್ನ ಸ್ನೇಹಿತ, ನೀನೇನು ಅಂತ ಗೊತ್ತಿದೆ, ಆದರೆ ಅವ್ನು ನನ್ನ ಅವನ ಮೇಲೆ ನನ್ಗೆ ಯಾಕೋ ಅನುಮಾನ ಬರ್ತದೆ, ಏನೋ ಕಿತಾಪತಿ ಮಾಡ್ತಾನೆ, ಬೆನ್ನಿಂದ ನಾಟಕ ಮಾಡ್ತಿದ್ದಾನೆ, ಅವ್ನು ಏನು ಕಾಣಿಸ್ತಿದ್ದಾನೋ ಖಂಡಿತ ಆ ರೀತಿ ಇಲ್ಲ, ಮತ್ತಿನ್ನೇನೋ ಇದೆ ಅಂತ ಅನ್ನಿಸ್ತದೆ ಅಂತ ಸೈಲೆಂಟ್ ಹೇಳ್ತಾ ಇದ್ರೆ ಬಜರಂಗಿ ಬೆಲೆ ಕೊಡದೆ ಹೋಗೇ ಬಿಡ್ತಾನೆ, ಏನೇನೋ ಅನ್ಕೋತಾ ಇದೆಯಾ ಅಂತ. ಪಾಪ ಸೈಲೆಂಟ್ ಹೇಳಿದ್ ನಿಜ ಆಗಾಯ್ತು, ಬಟ್ ಬಜರಂಗಿ ಕೇಳಬೇಕಿತ್ತು. ಈ ಕಡೆ ಸೈಲೆಂಟ್ ಕೂಡ ನನ್ನ ಮಾತನ್ನ ಯಾರು ಕೇರ್ಲೆಸ್ ಮಾಡ್ತಾ ಇದ್ರೆ, ಯಾರು ಕೇರ್ ಆಗಿ ತಗೋತಾ ಇಲ್ಲ ಅಲ್ವಾ, ಕೇರ್ಫುಲ್ ಆಗಿ ತಗೋತಿಲ್ಲ ಅಲ್ವಾ, ನನ್ನ ಮಾತನ್ನ ಯಾರು ಕೇರ್ ಮಾಡ್ತಿಲ್ಲ ಅಲ್ವಾ, ನೋಡಿ ಗೊತ್ತಾಗತ್ತೆ, ನಾನಂತೂ ಇವನ ಮೇಲೆ ನಾನು ಒಂದು ಕಣ್ಣು ಇಟ್ಟೇ ಇರ್ತೀನಿ ಅಂತ ಸೈಲೆಂಟ್ ಹೇಳ್ತಿದ್ದಾರೆ. ತದನಂತರ ಆ ಕಡೆ ಇಂಪನ ಕೋಪ ಮಾಡಿಕೊಂಡು ಹೊರಗಡೆ ಬರ್ತಾರೆ. ಈ ಕಡೆ ಶರು ಏನಾಯ್ತು ಇಂಪನ ಅಂತ ಹೇಳಿದ್ರೆ, ಏನಾಯ್ತು ಅಂತ ಹೇಳಿದ್ರೆ ಎಲ್ಲರೂ ಹೇಳ್ತಾರೆ ಹೋಗಿ ಹೋಗಿ ಅವ್ರ ಮನ್ಸನ್ನ ಗೆಲ್ಲು ಅಂತ. ಆದರೆ ಅವ್ರು ನೋಡಿದ್ರೆ ನನ್ನ ಮೇಲೆ ಎಷ್ಟು ರೇಗ್ತಾರೆ, ಅವ್ರಿಗೆ ಮಾತಾಡೋಕ್ಕೂ ಮನಸ್ಸಿಲ್ಲ, ಪ್ರೀತಿಯಿಂದ ಕೂಡ ಮಾತಾಡಲ್ಲ, ತೊಗೊಂಡು ಹೋಗಿ ಕೊಟ್ಟರೆ ಬೈದು ಕಳಿಸ್ತಾರೆ ಅಂತ ಹೇಳಿ ಇಂಪನ ಬೇಜಾರು ಮಾಡಿಕೊಂಡು ಹೋಗ್ಬಿಡ್ತಾಳೆ. ನಂತರ ಇದೇನಿದು ಏನಾಗ್ತದೆ ಅಂತ ಅನ್ಕೋತಿದ್ದಾಗೆ ದತ್ತ ಕೂಡ ಬರ್ತಾರೆ. ಏನ್ ದತ್ತ, ಇಂಪನ ನಿನ್ಗೋಸ್ಕರ ಅಡುಗೆ ಮಾಡ್ಕೊಂಡು ತೊಗೊಂಡು ಬಂದಿದ್ಲು ಅಂದಾಗ ಇಂಪನ ಮಾಡಿದ್ಲ ಅಂತ ಹೇಳ್ತಾರೆ. Because ತುಂಬ ಚೆನ್ನಾಗಿ ಗೊತ್ತು ದತ್ತನಿಗೆ ಅಡುಗೆ ಮಾಡೋಕೆ ಬರೋದಿಲ್ಲ ಅಂತ, ಬಟ್ ಆದರೂ ಏನನ್ನ ಕೂಡ ಮಾತಾಡೋದಲ್ಲ. ಇಲ್ಲ ನಿನ್ಗೋಸ್ಕರ ಅಡುಗೆ ಮಾಡ್ಕೊಂಡು ತೊಗೊಂಡು ಬಂದಿದ್ಲು ಅಂತಾನೆ ಶರು ಹೇಳ್ತಿದ್ದಾರೆ. ಈ ಕಡೆ ನೋಡು ಅಕ್ಕ, ನಾನು ಮದುವೆ ಆಗ್ತಿರೋದು ನಿಮ್ಮ ಮತ್ತೆ ಅಮ್ಮನಿಗೋಸ್ಕರ ನಿಮಗೆ ಇಂಪನ ಇಷ್ಟ ಇದ್ದಾಳೆ ಅನ್ನೋ ಒಂದೇ ಕಾರಣಕ್ಕೆ ನನಗೆ ಅವಳ ಬಗ್ಗೆ ಯಾವುದೇ ರೀತಿ ಪ್ರೀತಿ ಇಲ್ಲ, ಮುಂದೆ ಪ್ರೀತಿ ಕೂಡ ಬರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಮದುವೆ ಆಗ್ತಿದ್ಯಾ, ಮದುವೆ ಆಗಿರೋ ಹುಡುಗಿ ಮೇಲೆ ಪ್ರೀತಿ ಬರುವುದಿಲ್ಲ ಅಂದರೆ ಹೇಗೆ ಅಂತ ಶರುಖ್ ಹೇಳ್ತಿದ್ರೆ ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತಾರೆ. ಏನೂ ಸರಿ ಹೋಗೋದಿಲ್ಲ ಅಕ್ಕ, ಮದುವೆ ಆದರೆ ಪ್ರೀತಿನೇ ಮಾಡಬೇಕು ಅಂತಿಲ್ಲ ಅಲ್ವಾ, ಪ್ರೀತಿ ಮಾಡದೆ ಕೂಡ ಇರಬಹುದಲ್ವಾ ಅಂತ ಹೇಳ್ತಿದ್ದಾರೆ ಈ ಕಡೆ ದತ್ತಾಬಾಯ್. ಹಾಗಾಗಿ ಇಲ್ಲಿ ಏನು ಮಾತಾಡಬೇಕು ಏನು ಅನ್ನೋದೇ ತೋಚ್ತಾ ಇಲ್ಲ ಶರುಗೆ. ಯಾವುದೇ ಕಾರಣಕ್ಕೂ ಕೂಡ ನಾನು ಇಂಪನ ಒಪ್ಕೊಳ್ಳೋದಿಲ್ಲ, ಜಸ್ಟ್ ಮದುವೆ ಆಗ್ತೀನಿ ಅಷ್ಟೇ, ಅದಕ್ಕೆ ಹೊರತಾಗಿ ಬರೀ ಏನನ್ನು ಕೂಡ ನಿರೀಕ್ಷೆ ಮಾಡಿಕೂಡ್ದು ಮಾಡಬೇಡಿ ಅಂತ ಹೇಳಿ ಹೋದರೆ ಇಲ್ಲ, ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು, ಈ ರೀತಿ ಆದರೆ ಖಂಡಿತ ನಾನು ಸೋತು ಹೋಗ್ಬಿಡ್ತೀನಿ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ದತ್ತನಿಗೆ ಲವ್ ಆಗದೆ ಇರಬಾರ್ದು, ಇಂಪನ ಮೇಲೆ ಲವ್ ಆಗಲೇಬೇಕು, ಆ ನಂತರ ಇಂಪನ ಓಡಿ ಹೋಗಲೇಬೇಕು, ದತ್ತನ ಮನಸ್ಸಿಗೆ ಹರ್ಟ್ ಆಗಲೇಬೇಕು ಅನ್ಕೋತಿದ್ದಾರೆ. ನಂತರ ದೃಷ್ಟಿ ಅಡುಗೆ ಮನೇಲಿದ್ದಾಗ ಅಲ್ಲಿ ಈ ನೇತ್ರ ಬರ್ತಾಳೆ, ಪಾರ್ಟಿಗೆ ಹೋಗ್ತಿದ್ದಾಳೆ, ಅಣ್ಣಂಗೆ ಹೇಳದೆ ಹೋಗೋದಕ್ಕೆ ಪ್ಲಾನ್ ಮಾಡ್ತಿದ್ದಾಳೆ. ದೃಷ್ಟಿ ಬೇಡ ಅಂದ್ರೂ ಕೇಳ್ತಿಲ್ಲ, ನೀನು ಯಾರು ಅಂತ ಕೇಳ್ತಾಳೆ. ಜೊತೆಗೆ ಡ್ರೆಸ್ಸನ್ನು ಚೇಂಜ್ ಮಾಡ್ತಿದ್ದಾಳೆ, ಯಾವ್ದು ಹಾಕೊಂಡು ಹೋಗ್ಲಿ, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ. ದೃಷ್ಟಿ ಅದನ್ನು ಅಬ್ಸರ್ವ್ ಮಾಡ್ತಿದ್ದಾಳೆ, ಏನಿದು ರಾತ್ರಿ ಪಾರ್ಟಿಗೆ ಹೋಗ್ತಿದ್ದಾರೆ, ದತ್ತ ಸಾವ್ಕಾರ ಹತ್ರ ಸುಳ್ಳು ಹೇಳ್ತಿದ್ದಾರೆ ಅಂತ. ಅದೇ ಟೈಮ್ಗೆ ಬಜರಂಗಿ ಕೂಡ ಬರ್ತಾರೆ, ಏನಿದು ಎಲ್ಲ ಕೂಡ ಕದ್ದು ಕದ್ದು ನೋಡೋದೇ ಆಗೋಯ್ತಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ದೃಷ್ಟಿ ಬಜರಂಗಿಗೆ ನೇತ್ರ ವಿಷಯವಾಗಿ ಪಾರ್ಟಿಗೆ ಹೋಗ್ತಿದ್ದಾರೆ ಅನ್ನೋ ವಿಷಯ ಹೇಳ್ತಾರೆ ಅನ್ನೋದನ್ನ ನೋಡ್ಬೇಕಾಗಿದೆ. ಜೊತೆಗೆ ಇಲ್ಲಿ ನೇತ್ರಾಗೆ ಬಜರಂಗಿ ಅಂದ್ರೆ ಏನೋ ಒಂದ್ ರೀತಿ ಕ್ರಶು, ಏನೋ ಒಂದ್ ರೀತಿ ಅಟ್ರಾಕ್ಷನು, ಒಂದ್ ರೀತಿ ಬಜರಂಗಿ ಮೇಲೆ ಲವ್ ಆಗಿದೆ ಅಂತಾನೆ ಹೇಳ್ಬೋದು. ಇದರ ನಡುವೆ ಅಡುಗೆ ಮಾಡ್ತಿರ್ತಾಳೆ ದೃಷ್ಟಿ ಮನೆಯೊಳ ತನ್ನ ಮನೆಯಲ್ಲಿ. ಅಲ್ಲಿಗೆ ದತ್ತಾಬಾಯಿ ಬರ್ತಾರೆ. ಆ ದೃಷ್ಟಿ ಅಂತದಾಗೆ ಅಯ್ಯೋ ಸಾವ್ಕಾರು ಬಂದ್ರು ಅಂತ ಅನ್ಕೋತಿದ್ದಾಗೆ ಆ ಒಂದು ಬೆವರು ಬರ್ತಿರುತ್ತೆ, ಅದನ್ನ ಹಾಗೆ ಸೀಟ್ಕೊಂಡ ತಕ್ಷಣ ಅವಳ ಮುಖದಲ್ಲಿರೋ ಮಸಿ ಎಲ್ಲ ಹೊರಟು ಹೋಗಿರತ್ತೆ. ಅವಳ ಒಂದು ಅರ್ಧ ಮುಖ ಇನ್ನರ್ಧ ಮುಖ ಕಪ್ಪು ಬಿಳಿಯನ್ನ ನಡುವೆ ಮಿಕ್ಸಪ್ ಆಗ್ಬಿಡುತ್ತೆ. ಈ ಕಡೆ ದತ್ತನ ಮುಂದೆ ನಿಂತ್ಕೋತಿದ್ದಾಗೆ ದತ್ತನ್ಗೆ ಶಾಕ್ ಆಗ್ತದೆ, ಇದೇನಿದು ದೃಷ್ಟಿ, ನೀನು ದೃಷ್ಟಿನ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. Because ಆಕೆಯ ಬಣ್ಣ ಬಯಲಾಗಿದೆ. ಹಾಗಾದ್ರೆ ನಿಜವಾಗ್ಲೂ ಕೂಡ ದತ್ತಾಬಾಯಿ ನಿಜ ಮುಖದ ದೃಷ್ಟಿ ದೃಷ್ಟಿಯನ್ನ ನೋಡೇ ಬಿಡ್ತಾರ. ಈ ಕಡೆ ದೃಷ್ಟಿ ದತ್ತನ ಮುಂದೆ ಸಿಕ್ಕಿ ಬಿದ್ದೆ ಬಿಡ್ ಬಿದ್ದೆ ಬಿಡ್ತಾಳ. ಈ ಕಡೆ ದೃಷ್ಟಿ ಕಪ್ಪಲ ಬಿಳಿ ಅನ್ನೋ ಆಕೆಯ ಬಿಳಿಯ ಬಣ್ಣದ ಸತ್ಯ ದತ್ತನ ಮುಂದೆ ರಿವೀಲ್ ಆಗತ್ತಾ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್.